ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರೌಢಶಾಲಾ ಸಹಶಿಕ್ಷಕರಿಗೆ ಮುಂಬಡ್ತಿ ಭಾಗ್ಯ ಅಂತ ಕೊಟ್ಟಿದ್ದಾರೆ. ಅಂದರೆ ಇದು ಮುಂಬಡ್ತಿ ಅಂದರೆ PU ಕಾಲೇಜಿಗೆ ಅವರಿಗೆ ಪ್ರಮೋಷನ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಈ ರೀತಿ ಪ್ರಮೋಷನ್ ಮಾಡೋದ್ರಿಂದ ಈ PU ಆಕಾಂಕ್ಷಿಗಳಿಗೆ ಏನಾದರೂ ಕಹಿ ಸುದ್ದಿನ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಸ್ಪಷ್ಟಪಡಿಸ್ತಾ ಬರ್ತೀನಿ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ಉಪನ್ಯಾಸಕರಿಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ಆದ್ಮೇಲೆ ನೀವು ಒಂದು ವಿಷಯನ ಇಟ್ಕೊಳ್ಳಿ, ಇಲ್ಲಿ 2023ಕ್ಕೆ ಒಂದು ತಿದ್ದುಪಡಿ ನಿಯಮ ಅಂತ ಇರ್ತಾರೆ 18/4/2023ಕ್ಕೆ. ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ವಿಷಯವನ್ನು ಕರೆಕ್ಟಾಗಿ ನೋಡಿ, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಸಹಶಿಕ್ಷಕರಿಂದ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅರ್ಹ ಉಪನ್ಯಾಸಕರಿಗೆ ಮುಂಬಡ್ತಿ ನೀಡೋದಕ್ಕೆ ಸಂಬಂಧಿಸಿದಂತೆ ಅಂತ. ಅಂತಂದರೆ ಇಲ್ಲಿ ಇವರು ಒಂದು ವೃಂದ ಮತ್ತು ನಿಯಮಾವಳಿಗಳ ಪ್ರಕಾರ ಇಲ್ಲಿ ನೋಡ್ಬೋದು, ಇಲ್ಲಿ ಶೇಕಡ 75ರಷ್ಟು ನೇರ ನೇಮಕಾತಿ ಹಾಗೂ ಶೇಕಡ 25ರಷ್ಟು ಪ್ರೌಢಶಾಲಾ ಸಹಶಿಕ್ಷಕರನ್ನು ಪ್ರಮೋಷನ್ ಮಾಡ್ತೀವಿ. ಅಂದರೆ ಈ 25% ಆಫ್ ಶಿಕ್ಷಕರನ್ನು ಯಾವ ರೀತಿ ಗುರುತಿಸಬೇಕು ಅನ್ನೋದನ್ನು ಈ ಲೆಟ್ರಲ್ಲಿ ಕೊಟ್ಟಿದ್ದಾರೆ. ನೀವು ಈ ಲೆಟರ್ಗೆ ಇಮೇಲ್ ಮಾಡಿ ಸರ್ಕಾರಕ್ಕೆ ತಿಳಿಸಿ ಅಂತೇಳಿ. ಇದಕ್ಕೆ ಉತ್ತರವಾಗಿ ಈಗ ಏನಾಗಿದೆ ಅಂತಂದರೆ, ಪ್ರೌಢಶಾಲೆಗಳಲ್ಲಿ ಯಾರು ಸಹಶಿಕ್ಷಕರಾಗಿ ಇದ್ದಾರೋ ಅವರಿಗೆ 25% ಮೊದಲೇ ಆಗಿರ್ತಿತ್ತು. ಇನ್ನೊಂದು ಖುಷಿ ಸುದ್ದಿ ಯಾಕೆ ಅಂತಂದರೆ, ಮೊದಲೇನಿತ್ತಿತ್ತು 50-50 ಇತ್ತು. 50-50 ಅಂದರೆ 100 ಪೋಸ್ಟ್ ಖಾಲಿ ಇತ್ತು ಅಂತಂದರೆ 50 ಪೋಸ್ಟು ಹೈಸ್ಕೂಲ್ ಟೀಚರ್ಸ್ ಕೊಡ್ತಿದ್ರು, 50 ಪೋಸ್ಟಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ತಿದ್ರು. ಆದರೆ 2014ರ ಒಂದು ವೃಂದ ನಿಯಮಾವಳಿಗಳ ಪ್ರಕಾರ ನೇರ ನೇಮಕಾತಿ ಮೂಲಕ 75 ಆಗಿದೆ. ಅಂತಂದರೆ ಒಂದು 100 ಪೋಸ್ಟ್ ಖಾಲಿ ಇದಾವೆ ಅಂತ ಇಟ್ಕೊಳ್ಳಿ ಈಗ. ಓಕೆ, 100 ಪೋಸ್ಟ್ ಖಾಲಿ ಅಂತಂದರೆ 75 ಪೋಸ್ಟ್ಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ತಾರೆ, 25 ಪೋಸ್ಟ್ಗಳಿಗೆ ಪ್ರಮೋಷನನ್ನು ಕೊಡ್ತಾ ಬರ್ತಾರೆ. ಓಕೆ, ಹೀಗಾಗಿ ಈ ಒಂದು ಏನು ಮುಂಬಡ್ತಿ ಭಾಗ್ಯ ಅನ್ನೋದೇನಿದೆಯಲ್ಲ, ಇದು ಒಂಥರ PU ಉಪನ್ಯಾಸಕರಿಗೆ ಅಷ್ಟೇನು ಎಫೆಕ್ಟು ಆಗೋದಿಲ್ಲ, ಅದು ಒಂಥರ ಖುಷಿ ಸುದ್ದಿನೇ. ಬಟ್ ಇಲ್ಲಿ ಒಂದು ಸಮಸ್ಯೆ ಏನು ಅಂತಂದರೆ, ಈ ಪ್ರೌಢಶಾಲಾ ಶಿಕ್ಷಕರು ಯಾರು ಇರ್ತಾರಲ್ಲ, ಇವರಿಗೆಲ್ಲ ಕೆಲವೊಂದಿಷ್ಟು ವಿಷಯಗಳಲ್ಲಿ ಮಾತ್ರ. ಈಗ ಉದಾಹರಣೆಗೆ ಕನ್ನಡ ಕಲಿಸುವಂಥ ಶಿಕ್ಷಕ PU ಉಪನ್ಯಾಸಕನಾಗಿ ಹೋಗಿ ಅಲ್ಲಿ ಕನ್ನಡ ಈಸಿಯಾಗಿ ಕಲಿಸ್ಬೋದು. ಅದಾದರೆ ಅದೇ ಗಣಿತ ಶಿಕ್ಷಕ ಮತ್ತು ಕಾಮರ್ಸ್ಗೆ ಸಂಬಂಧಪಡುವಂಥ ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಿರ್ತಾವಲ್ಲ, ಇವುಗಳನ್ನು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾನೋ ಮತ್ತು ಇವನಿಗೆ ಇಲ್ಲಿ PU ನೇಮಕ ಪ್ರಮೋಷನ್ ಆದ ತಕ್ಷಣ ಅಲ್ಲಿ ಒಂದು 2-3 ವರ್ಷ ಅಡ್ಜಸ್ಟ್ಮೆಂಟ್ ಆಗಬೇಕಾಗುತ್ತೆ. ಹೀಗಾಗಿ ನೋಡಬೇಕು. ಯಾಕಂತಂದರೆ ಮೊದಲೆಲ್ಲ PU ಉಪನ್ಯಾಸಕರಿಗೆ ಡಿಗ್ರಿ ಪ್ರಮೋಷನ್ ಕೊಡೋಂಗಿಲ್ಲ, ಈ ರೀತಿಯಾದಂಥ ವ್ಯವಸ್ಥೆ ಇತ್ತು. ಓಕೆ, ಆದರೆ ಬಟ್ ಈಗ ಏನಾಗಿದೆ, ಪ್ರೌಢಶಾಲಾ ಶಿಕ್ಷಕರಿಗೂ ಸಹಿತ ಪ್ರಮೋಷನ್ ಕೊಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಹೀಗಾಗಿ PU ಉಪನ್ಯಾಸಕರಂತೂ ಇದರಿಂದ ಯಾವುದೇ ರೀತಿಯಂಥ ತೊಂದರೆ ಇಲ್ಲ. ಇದು 50-50ಯನ್ನು ತೊಡೆದು ಹಾಕಿ 75-50 ಮಾಡಿರೋದ್ರಿಂದ ಇದು ಆಕಾಂಕ್ಷಿಗಳಿಗೆ ಒಂದು ಶುಭ ಸುದ್ದಿನೇ ಆಗಿದೆ. Okay, thank you.